ಗಂಗೊಳ್ಳಿ ಮೀನುಗಾರಿಕಾ ಬಂದರಿನಲ್ಲಿ ಏನಾಗುತ್ತಿದೆ? ಮೀನುಗಾರಿಕಾ ಶೆಡ್ನಲ್ಲಿ ಬೆಂಕಿ ಹಾಗೂ ಸ್ಫೋಟ, ಒಂದೆಡೆ ಮಹಿಳಾ ಮೀನುಗಾರರ ಆತಂಕ, ಇನ್ನೊಂದೆಡೆ ಎಲ್ಲಿ ಏನಾಗುತ್ತದೆ ಎಂಬ ತವಕ, ಮತ್ತೊಂದು ಕಡೆಯಲ್ಲಿ ಸೈರನ್ ಹಾಕಿಕೊಂಡು ಬರುತ್ತಿರುವ ಪೊಲೀಸ್ ವಾಹನ, ಅದರ ಬೆನ್ನಿಗೆ ಅಗ್ನಿಶಾಮಕ ದಳ, ನೋವಿನಿಂದ ನರಳುತ್ತಿರುವ ವ್ಯಕ್ತಿಯನ್ನು ಕರೆದೊಯ್ಯಲು ವೇಗವಾಗಿ ಬಂದ ಆಂಬುಲೆನ್ಸ್ ಸಾಗಿಸಲು ಕ್ಷಿಪ್ರವಾಗಿ ಸಹಾಯಹಸ್ತ ಚಾಚಿದ ಕರಾವಳಿ ಕಾವಲು ಪೊಲೀಸರು, ಇವೆಲ್ಲವೂ ಕೂಡ ಗಂಗೊಳ್ಳಿ ಬಂದರಿನಲ್ಲಿ ಕಂಡುಬಂದ ದೃಶ್ಯ. ಹೌದು, ಕರ್ನಾಟಕದ ಕರಾವಳಿಯಾದ್ಯಂತ ಇರುವ ಬಂದರು ಹಾಗೂ ಸೂಕ್ಷ್ಮ ಪ್ರದೇಶಗಳಲ್ಲಿ ಉಂಟಾಗಬಹುದಾದ ತುರ್ತು ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬಹುದು ಎಂಬುದರ ಅಣುಕು ಕಾರ್ಯಾಚರಣೆ ಕರಾವಳಿ ಕಾವಲು ಪೊಲೀಸ್ ಠಾಣೆ ಗಂಗೊಳ್ಳಿ ಇವರ ನೇತೃತ್ವದಲ್ಲಿ ನಡೆಯಿತು. ಅಣುಕು ಪ್ರದರ್ಶನವನ್ನು ಉದ್ದೇಶಿಸಿ ಕರಾವಳಿ ಕಾವಲು ಪೊಲೀಸ್ ಪಡೆ ಇನ್ಸ್ಪೆಕ್ಟರ್ ವಸಂತರಾಮ ಆಚಾರ್ ಮಾತನಾಡಿ, ಸಾರ್ವಜನಿಕರು ತುರ್ತು ಪರಿಸ್ಥಿತಿಯಲ್ಲಿ ಹೇಗೆ ಕಾರ್ಯನಿರ್ವಹಿಸಬೇಕು ಹಾಗೂ ತಮ್ಮನ್ನು ತಾವು ಹೇಗೆ ರಕ್ಷಣೆ ಮಾಡಿಕೊಳ್ಳಬೇಕು ಎಂದು ಮಾಕ್ಡ್ರಿಲ್ ಕಾರ್ಯಾಚರಣೆಯನ್ನು ನಡೆಸಿದರು. ಕರಾವಳಿ ಕಾವಲು ಪೊಲೀಸ್ ಅಧೀಕ್ಷಕರಾದ ಮಿಥುನ್ ರವರ ಮಾರ್ಗದರ್ಶನದಲ್ಲಿ ನಡೆದ ಈ ಕಾರ್ಯಾಚರಣೆಯ ನೇತೃತ್ವವನ್ನು ಗಂಗೊಳ್ಳಿ ಸಿಎಸ್ಪಿ ಇನ್ಸ್ಪೆಕ್ಟರ್ ವಸಂತರಾಮ ಆಚಾರ್ ವಹಿಸಿದ್ದರು.
ಆಚಾರ್ ಅಂತ, ಕರಾವಳಿ ಕಾವಲು ಪೊಲೀಸ್ ಠಾಣೆ ಗಂಗೊಳ್ಳಿಯಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. ಈಗಿನ ನಾವು ಏನು ಈಗ ಗಂಗೊಳ್ಳಿ ಬಂದರ ವ್ಯಾಪ್ತಿಯಲ್ಲಿ ನಾವೇನು ಮಾಕ್ ಡ್ರಿಲ್ ಅಂತ ಹೇಳ್ತೇವಲ್ಲ, ಅಣುಕು ಕಾರ್ಯಾಚರಣೆಯನ್ನು ಮಾಡಿದ್ದೀವಿ. ಯಾಕಂತಂದರೆ ಈಗ ತುರ್ತು ಪರಿಸ್ಥಿತಿ ಇರೋದ್ರಿಂದ ನಾವು ಎಲ್ಲ ಅದನ್ನು ನಿಭಾಯಿಸಲಿಕ್ಕೆ ನಾವೆಲ್ಲ ಸರ್ವ ಸನ್ನದ್ಧರಾಗಿದ್ದೇವೆ ಹೇಳೋ ಕಾರಣಕ್ಕೆ ನಾವೆಲ್ಲ ಈ ಥರ ಒಂದು ಮಾಕ್ ಡ್ರಿಲ್ ಮಾಡಿದ್ದೀವಿ. ಜನರಿಗೂ ಕೂಡ ಅವೇರ್ನೆಸ್ ಆಗಬೇಕು ಅಂತ, ತುರ್ತು ಪರಿಸ್ಥಿತಿಯಲ್ಲಿ ನಾವು ಯಾವ ಥರ ಈಗ ನಿರ್ವಹಿಸಬೇಕು, ಯಾವ ಥರ ಜಾಗ್ರತೆ ವಹಿಸಬೇಕು ಹೇಳೋದ್ರ ಬಗ್ಗೆ ನಾವು ಒಂದು ಮಾಕ್ ಡ್ರಿಲ್ ಮಾಡಿದ್ದೀವಿ. ಅದಕ್ಕೆ ನಮ್ಮ ಸಿವಿಲ್ ಗಂಗೊಳ್ಳಿ ಪೊಲೀಸ್ ಠಾಣೆ ಮತ್ತು ನಮ್ಮ ಕರಾವಳಿ ಕಾವಲು ಪೊಲೀಸ್ ಠಾಣೆ ಗಂಗೊಳ್ಳಿ ಹಾಗೂ ನಮ್ಮ ಫೈರ್ನವರು, ಫೈರ್ ಡಿಪಾರ್ಟ್ಮೆಂಟ್ ಕುಂದಾಪುರದಿಂದ ಎಲ್ಲ ಆಗಮಿಸಿದ್ದಾರೆ. ಮತ್ತು ಕಸ್ಟಮ್ಸು ಮತ್ತು ಮೀನುಗಾರಿಕೆ ಎಲ್ಲರ ಸಹಕಾರದಿಂದ ಜನರಿಗೆ ಒಂದು ಅವೇರ್ನೆಸ್ ಮಾಡೋ ಸಲುವಾಗಿ ನಾವು ಇದೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿ ನಮ್ಮ SP ಸಾಹೇಬರ ಕರಾವಳಿ ಕಾವಲು ಪಡೆ ನಮ್ಮ SP ಸಾಹೇಬರ ಮಾರ್ಗದರ್ಶನದಲ್ಲಿ ನಾವು ಸೂಚನೆ ಮೇರೆಗೆ ನಾವು ಇದೆಲ್ಲ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಬಗ್ಗೆ ಜನರಿಗೆ ಉದ್ದೇಶ ಒಂದೇ, ಎಲ್ಲ ಜನರಿಗೂ ಸ್ವಲ್ಪ ಜಾಗೃತಿ, ತುರ್ತು ಪರಿಸ್ಥಿತಿಯಲ್ಲಿ ಹೇಗೆ ಅದನ್ನು ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ಸರ್ವ ಸನ್ನದ್ಧರಾಗಿರುವ ಕಾರಣಕ್ಕೆ ಇದನ್ನು ಕಾರ್ಯಾಚರಣೆ ಮಾಡಿದ್ದೇವೆ. ಜನರು ಕೂಡ ಭಾಳ ಸಹಕಾರ ಕೊಟ್ಟಿದ್ದಾರೆ. ಆ ಬಗ್ಗೆ ನಾವು ಉತ್ತಮ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. ಇಂಥ ತುರ್ತು ಪರಿಸ್ಥಿತಿಯಲ್ಲಿ ಕೂಡ ನಾವು ಅಲರ್ಟ್ ಆಗಿರ್ತೀವಿ. ನಮ್ಮ 56 ಕಿಲೋಮೀಟರ್ ವ್ಯಾಪ್ತಿ ಬರುತ್ತೆ ನಮ್ಮ ಗಂಗೊಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ. ಪ್ರತಿಯೊಂದು ಕಡೆ ನಮ್ಮ PSIರು, ASIರು, HCಗಳು, PCಗಳು ಮತ್ತು KNDಗಳು ಎಲ್ಲ ಸಹ ಡ್ಯೂಟಿ ಮಾಡ್ತಾ ಇದ್ದಾರೆ. ಈ ಇಂಟೆಲಿಜೆನ್ಸ್ ಕಲೆಕ್ಷನ್ ಅಂದರೆ ಯಾರಾದರೂ ಅಪರಿಚಿತ ಏನಾದರೂ ಅಂತ ಅಹಿತಕರ ಘಟನೆಯ ಬಗ್ಗೆ ಪೂರ್ವಸಿದ್ಧತೆಯಾಗಿ ಆ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಈ ಬಗ್ಗೆ ಏನೂ ಆಗದಿರುವ ಹಾಗೆ ಮಾಡ್ಕೊಳ್ಳೋ ಸಲುವಾಗಿ ನಾವು ಕಾರ್ಯಾಚರಣೆ ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಪ್ರದೇಶದಲ್ಲೋ ಅಥವಾ ಬಂದರು ಪ್ರದೇಶದಲ್ಲೋ ಅಪರಿಚಿತ ವ್ಯಕ್ತಿಗಳು ಅಥವಾ ನಮ್ಮ ದೇಶದಲ್ಲಿ ಅಲ್ಲದೆ ಬೇರೆ ದೇಶದವರು ಯಾರು ಬಂದ ಬಗ್ಗೆ ಏನಾದ್ರು?
ಅಂಥದ್ದೇನು ಮಾಹಿತಿ ಇಲ್ಲ. ಈ ಬಗ್ಗೆ ನಾವು ನಮ್ಮ ವ್ಯಾಪ್ತಿಯಲ್ಲಿ ಲ್ಯಾಂಡಿಂಗ್ ಪಾಯಿಂಟ್ಗಳಲ್ಲಿ ನಮ್ಮ ಸಿಬ್ಬಂದಿಗಳು ಎಲ್ಲ ನಮ್ಮ KNDಗಳೆಲ್ಲ ಇದ್ದಾರೆ. ಅಂಥದ್ದೇನಾದರೂ ಅಂಥ ಜನಗಳು ಬಂದರೆ ಕೂಡಲೇ ಮಾಹಿತಿಯನ್ನು ಕೊಡ್ತಾರೆ. ಅದಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. ಅಂಥದ್ದೇನು ಇಲ್ಲಿವರೆಗೆ ಅಂಥದ್ದೇನು ಮಾಹಿತಿ ಬಂದಿಲ್ಲ. ಬಂದರೆ ನಾವೆಲ್ಲ ಸರ್ವ ಸನ್ನದ್ಧರಾಗಿದ್ದೀವಿ.
ಬಂದರಲ್ಲಿ ಕೆಲಸ ಮಾಡುವವರಿಗೆ ಆದಷ್ಟು ಏನಾದರೂ ಮಾಹಿತಿ ನೀಡಿದ್ದೀರಾ?
ಆ ಬಗ್ಗೆ ಎಲ್ಲ ನಾವು ಜನಸಂಪರ್ಕ ಸಭೆ ಮಾಡ್ತೀವಿ. ಮತ್ತು ಅವರಿಗೆಲ್ಲ ಮೀಟಿಂಗ್ ಮಾಡಿ ಅವರಿಗೆಲ್ಲ ವಿಷಯ ಎಲ್ಲ ಹೇಳ್ತೀವಿ. ಮತ್ತು ಫಿಶಿಂಗ್ ಹೋದಾಗ ಯಾರಾದರೂ ಅಪರಿಚಿತ ಬೋಟ್ಗಳು ಕಂಡ್ರೆ, ಅಪರಿಚಿತ ಸಂಶಯಾಸ್ಪದ ಜನ ಬಂದರೆ ಬಗ್ಗೆ ಮಾಹಿತಿ ಕೊಡುವಂಗಂದು ಹೇಳಿದ್ದೀವಿ. ಅವರು ಕೂಡ ನಮಗೆ ಇಲ್ಲಿವರೆಗೂ ಸಹಕಾರ ಕೊಡ್ತಾ ಬಂದಿದ್ದಾರೆ. ಅವರು ಏನೇ ಅಂಥದ್ದು ಏನೇ ವಿಷಯ ಇದ್ದರೂ ಕೂಡ ನಮಗೆ ಮಾಹಿತಿ ಕೊಡ್ತಾರೆ. ಮೊನ್ನೆ ದಿವಸ ಕಾರವಾರದಲ್ಲೂ ಕೂಡ ಒಬ್ಬರು ಪಾಕಿಸ್ತಾನದವರೊಬ್ಬರು ಬಂದಿದ್ದರು. ಅದೇ ಥರ ನಾವು ಕರಾವಳಿ ಕಾವಲು ಪಡೆಯವರೇ ಅವರು ಇಂಟ್ರಾಗೇಷನ್ ಮಾಡಿದ್ದೀವಿ. ಅವ್ರನ್ನ ಯಾರು ಬಂದರೂ ಕೂಡ, ಬೋಟಲ್ಲಿ ಬಂದರೂ ಕೂಡ ಈ ಕಡೆ ಬರದೇ ಇರುವಾಗ ನೋಡ್ಕೋತೀವಿ ನಾವು. ಈ ಬಗ್ಗೆ ಸಂಬಂಧಪಟ್ಟವರಿಗೆ ನಾವು ಮಾಹಿತಿ ಕೊಡ್ತೀವಿ. ನಮ್ಮ SP ಸಾಹೇಬರಿಗೆ, ಕರಾವಳಿ ಕಾವಲು ಪಡೆಯ ನಮ್ಮ SP ಸಾಹೇಬರಿಗೆ ಕೂಡ ಮಾಹಿತಿ ಕೊಡ್ತೀವಿ. ನಾವು ಕೂಡ ಅದನ್ನು ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. Thank you.
PSI Subrahmanya H, Gangolli police ಠಾಣಾ ಪಿಎಸ್ಐ ಬಸವರಾಜ್, ಮೀನುಗಾರಿಕಾ ಇಲಾಖಾ ಬಂದರು ವಿಭಾಗದ ಉಪನಿರ್ದೇಶಕ ಗೋಪಾಲ್ ಕೃಷ್ಣ ಹಾಜರಿದ್ದರು. ಅಗ್ನಿ ಅವಘಡ ಆದಾಗ ಹೇಗೆ ಕಾರ್ಯನಿರ್ವಹಿಸಬೇಕು ಎಂದು ಕುಂದಾಪುರ ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅಣುಕು ಕಾರ್ಯಾಚರಣೆಯನ್ನು ನಡೆಸಿದ್ರು. ಗಾಯಾಳುಗಳನ್ನು ಗಂಗೊಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಹಾಗೂ ಸಿಬ್ಬಂದಿಗಳು ಉಪಚರಿಸಿದ್ರು. ಗಾಯಾಳುಗಳನ್ನು ಶೀಘ್ರವಾಗಿ ಆಸ್ಪತ್ರೆಗೆ ಸಾಗಿಸಲು 108 ಆಂಬುಲೆನ್ಸ್ ಸಿಬ್ಬಂದಿಯವರು ಹಾಗೂ 24x7 ಆಂಬುಲೆನ್ಸ್ನ ಇಬ್ರಾಹಿಂ ಗಂಗೊಳ್ಳಿ ಹಾಗೂ ಪ್ರಜ್ವಲ್ ಮೊಗವೀರ ಮತ್ತು ಗ್ರಾಮ ಪಂಚಾಯತ್ನ ಸಿಬ್ಬಂದಿಯವರು ಸಹಕರಿಸಿದ್ರು. ಈ ಸಂದರ್ಭದಲ್ಲಿ ಸಿಎಸ್ಪಿ ಅಧಿಕಾರಿಗಳು, ಸಿಬ್ಬಂದಿಯವರು, ಕೆಎನ್ಡಿ ಸದಸ್ಯರು ಹಾಜರಿದ್ದರು. Gopal Kavradi, coastal news, Kundapura.